ಇಲ್ಲ ಇಲ್ಲ, ಹೇಳು ಹೇಳು, ಏನು ಮಾಡ್ತಾ ಇದೀಯಾ ಇವತ್ತು?
ಅದಕ್ಕೆ ಹಿಟ್ಟು ನಮ್ಮ ಕಡೆ ಅಂತಾರೆ, ಉತ್ತರ ಕರ್ನಾಟಕ ಕಡೆ ಹಿಟ್ಟು ತುಂಬಿ ಚಪಾತಿನಿ ಅಂತಾರೆ. ಈ ಕಡೆ ಬೆಂಗಳೂರು ಕಡೆ ಹೇಳ್ತಾರೆ ಬಿಳಿ ಇದು ಹೋಳಿಗೆ, ಬಿಳಿ ಹೋಳಿಗೆ ಅಂತಾನು ಹೇಳ್ತಾರೆ. ಅದನ್ನ ಮಾಡೋಣ ಅನ್ಕೊಂಡಿದೀವಿ. ನಿಂಗೆ ಹೇಳ್ಕೊಡ್ತೀನಿ ಹೆಂಗ್ ಮಾಡೋದಂತ.
ನೀನು ಹೇಳು.
ಗೋಧಿ ಹಿಟ್ಟು ತಗೊಂಡು ಅದಕ್ಕೊಂಚೂರು ಉಪ್ಪು.
ಉಪ್ಪು.
ಎಷ್ಟು ಬೇಕೋ ಅಷ್ಟು.
ರುಚಿಗೆ ಎಷ್ಟು ಬೇಕಷ್ಟ.
ಹಾಕೊಂಡು ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡ್ಬಿಡೋದು. ಸರಿನಾ?
ಊರ್ ಕಡೆ ಫೇಮಸ್ಸಾ?
ತುಂಬಾ. ಅದು ಇದು ಇದಕ್ಕೆ ಕಾಂಬಿನೇಷನ್ ಆಗಿ ಸೀಕರ್ಣೆ ಅಂತ ಮಾಡ್ತೀವಿ.
ಓಕೆ, ಸೀಕರಣೆ.
ಅದನ್ನು ಹೇಳ್ಕೊಡ್ತೀನಿ.
ಹಾಂ ಹಾಂ
ಸೊ ಫಸ್ಟ್ ಇದನ್ನ ಹಿಟ್ಟು ಕಲಸಿ ನೆನೆಯಕ್ಕೆ ಇಟ್ಬಿಡೋಣ.
ಫಸ್ಟ್ ಚಪಾತಿ ಹಿಟ್ಟು ಥರ ಕಲಸ್ಕೋಬೇಕು. ಚಪಾತಿನೇ?
ಚಪಾತಿ ಹಿಟ್ಟೆ. ಸೊ ಒಂಚೂರು ಸಾಫ್ಟ್ ಆಗಿ ನೀಟಾಗಿ ಕಲಸ್ಕೋಬೇಕು.
ಓಕೆ ಓಕೆ
ಕಲಸಿಟ್ಟು ಸೊ ಇದನ್ನ ಮುಚ್ಚಿಟ್ಬಿಟ್ರೆ ಅದ್ರ ಪಾಡಿಗೆ ಅದ್ ನೆನ್ಕೊಂತ ಇರುತ್ತಾ. ಆವಾಗ ನಾವು ಅಷ್ಟೊತ್ತಿಗೆ ಇದ್ರ ಒಳಗಡೆ ತುಂಬ ಫಿಲ್ ಮಾಡಕ್ ಒಂದು ಹಿಟ್ಟು ರೆಡಿ ಮಾಡ್ಕೋಬೇಕು, ಜೋಳದ ಹಿಟ್ಟು. ಜೋಳದ ಹಿಟ್ಟಿಂದ.
ಸುಮಾರು ಕೆಲಸ ಹಿಡಿಯುತ್ತೆ ಹಂಗಾದ್ರೆ ಇದುವೆ.
ಸ್ವಲ್ಪ ಅಂದ್ರೆ ರುಚಿ ಬೇಕಂದ್ರೆ ಮಾಡ್ಲೇಬೇಕಲ್ಲ.
ಹೌದೌದು, ಟೇಸ್ಟ್ ಬೇಕಂದ್ರೆ ಕಷ್ಟಪಡ್ಬೇಕು ಅಂತ.
ಇವಾಗ ಸೀಕರ ಇದು ಮಾವಿನ ಸೀಸನ್ ಅಲ್ವಾ?
ಹೌದೌದು.
ಸೊ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ
ಸೊ ರುಚಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಕ್ಲೀನಾಗಿ.
ಚೆನ್ನಾಗಿ ಮಿದ್ಬೇಕಾ?
ಓ.
ಮಿದ್ದದಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಸಾಫ್ಟ್ ಆಗಿ ಬರಬೇಕು. ನೋಡ್ತೀಯಲ್ಲ ಎಂಡಲ್ಲಿ.
ಹೌದೌದು.
ಗೊತ್ತಾಗುತ್ತೆ.
ಫುಲ್ ಸ್ಟ್ರೆಂತ್ ಬಿಡ್ಬೇಕಂದ್ರೆ ಅದು ನನ್ನ ಫ್ರೆಂಡಿಗೆ ಮಾತ್ರನೇ ಸಾಧ್ಯ. ನನಗೆ ಅಷ್ಟೊಂದು ಸ್ಟ್ರೆಂತ್ ಬಿಟ್ಟು ಕಲ್ಸಕ್ಕಾಗಲ್ಲ ಬಿಡು.
ಮಾಡೋ ಟೈಮಲ್ಲಿ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ.
ಬರುತ್ತೆ ಬರುತ್ತೆ, ಹೌದು. ಇದೆಲ್ಲ ಉತ್ತರ ಕರ್ನಾಟಕ ಸ್ಟೈಲು.
ಸ್ಟೈಲ್. ಹೆಚ್ಚು ಕಮ್ಮಿ ಈ ಕಡೆ. ಎಲ್ಲ ಮಾಡೋದು ಕಮ್ಮಿ, ತುಂಬಾ ಕಡಿಮೆ.
ಕಮ್ಮಿ ಈ ಕಡೆ, ಹಾಂ ಹಾಂ ಅಂದ್ರೆ ಉತ್ತರ ಕರ್ನಾಟಕದವ್ರು ಇಲ್ಲಿದ್ದವರೆಲ್ಲ ಆಲ್ಮೋಸ್ಟ್ ಮಾಡ್ತಾರೆ ಅಂತ.
ಮಾಡ್ತಾರ ಇಲ್ಲೋ ಗೊತ್ತಿಲ್ಲಪ್ಪ ನನ್ಗೆ. ನಾವು ಜಾಸ್ತಿ ಇದು ಸೀಕರ್ಣೆ ಬರುತ್ತಲ್ಲ ಮಾವಿನ ಸೀಸನ್ ಅಲ್ಲಿ, ಅವಾಗ.
ಹಾಂ ಹಾಂ ಒಟ್ಟು ಮಾವಿನ ಹಣ್ಣು ಸೀಸನ್ ಬಂದಾಗಂತೂ ಗ್ಯಾರಂಟಿ ಮಾಡೇ ಮಾಡೋದು.
ಗ್ಯಾರಂಟಿ. ಕಂಪಲ್ಸರಿ, ತುಂಬಾ ಜನ ಮಾಡ್ತೀವಿ.
ಓಕೆ ಓಕೆ
ಇದಕ್ಕೊಂದು ಡ್ರಾಪ್ ಎಣ್ಣೆ ಹಾಕೊಂಡು, ಒಂಚೂರು ಎಣ್ಣೆ ಹಾಕೊಂಡು ಸುಮ್ಮನೆ.
ತುಂಬ ಏನಿಲ್ಲ, ಜಸ್ಟ್ ಒಂದು ಸ್ಪೂನು.
ಏನಿಲ್ಲ, ಸುಮ್ಮನೆ ಕೈಗೆ ಅಂಟಿರೋದೆಲ್ಲ ಅಂಟ್ಕೋಬಾರ್ದು ಅಂತ.
ಓಕೆ ಓಕೆ
ನೀಟಾಗಿ ಈ ಥರ ಇದು ಮಾಡಿಕೊಂಡು ಈ ಥರ ಮಾಡಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಸೊ ಇದನ್ನ ಇದು ಫಿಲ್ಲಿಂಗ್, ಇದಕ್ಕೊಂದು ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ.
ಇದ್ರದ್ದಾಯ್ತಾ? ಓಕೆ, ಇದು ನೀರು ಜೋಳದ ಹಿಟ್ಟಿಗ?
ಅದಕ್ಕೆ ಒಳಗಡೆ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಕೆ. ಇದು ಕುದಿಬೇಕು.
ಫಿಲ್ಲಿಂಗ್ ರೆಡಿ ಮಾಡೋದಕ್ಕೆ ಜೋಳದ ಹಿಟ್ಟು ರೆಡಿ ಮಾಡ್ಕೋಬೇಕು. ಅದಕ್ಕೆ ನೀರು ಕಾಯಿಸ್ಬೇಕು ಫಸ್ಟು.
ಚೆನ್ನಾಗಿ ನೀರು ಕುದಿಬೇಕು.
ಕುದಿಬೇಕು.
ಚೆನ್ನಾಗಿ ಕುದಿಬೇಕು.
ಇದು ಜೋಳದ ಹಿಟ್ಟು ಜರಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಸ್ವಲ್ಪ ಒಂಚೂರು ಉಪ್ಪು, ಸ್ವಲ್ಪ ಸ್ವಲ್ಪ, ತುಂಬಾ ಜಾಸ್ತಿ ಬೇಡ.
ಸ್ವಲ್ಪ ನೀರಿಗೆ.
ಚೆನ್ನಾಗಿ ಮಳ್ಕೋಬೇಕು.
ನೀರು ಚೆನ್ನಾಗಿ ಕುದಿಬೇಕು ಒಟ್ಟು. ಸೊ ನೀರು ಚೆನ್ನಾಗಿ ಕುದೀತಾ ಇದೆ.
ಈ ತರ
ಈ ತರ ಕುದಿಬೇಕು.
ಕುದಿಬೇಕು. ಅವಾಗ ಈ ತರ ಹಿಟ್ಟು.
ಅವಾಗ ಈ ತರ ಹಿಟ್ಟು.
ಹಿಟ್ಟು ಈ ತರ ಹಾಕೊಂಡು ಹೆಂಗೆ ಇವಾಗ ನೀವು ರಾಗಿ ಮುದ್ದೆ ತೊಳಸ್ತೀರಲ್ಲ, ಹಾಗೆ.
ಮುದ್ದೆ ಹೆಂಗ್ ತೊಳಸ್ತೀವಿ ಹಂಗೆ.
ಹಂಗೆ ಚೆನ್ನಾಗಿ.
ಗಂಟಾಗ್ದಂಗೆ.
ಗಂಟು ಆಗಲ್ಲ ಇದು ಹಿಟ್ಟು.
ಆಗಲ್ಲ.
ಗಂಟು ಬರಲ್ಲ.
ಸ್ಟವ್ ಸಣ್ಣ ಮಾಡ್ಬೇಕಾ?
ಸಣ್ಣಕ್ಕೆ ಇಟ್ಕೊಂಡು. ಈ ಹಿಟ್ಟು ಈ ಹದಕ್ಕಿರ್ಬೇಕು.
ಓಕೆ ಓಕೆ ಒಟ್ಟು ಮುದ್ದೆ, ನಾವು ಮುದ್ದೆ ಕಟ್ತೀವಲ್ಲ,
ಅದಕ್ಕಿಂತ ಸಾಫ್ಟ್ ಸ್ವಲ್ಪ.
ಅದಕ್ಕಿಂತ ಸಾಫ್ಟ್.
ಸ್ವಲ್ಪ.
ಸ್ವಲ್ಪ. ಇಷ್ಟೇನಾ? ಆಫ್ ಮಾಡ್ಬೇಕಾ?
ಚೆನ್ನಾಗಿ ಬೆಂದಾದ್ಮೇಲೆ.
ಬೆಂದ್ಮೇಲೆ ಆಫ್ ಮಾಡಬೇಕು ಸ್ಟವ್.
ಈ ಥರ ಬರುತ್ತೆ. ಇದನ್ನ ಚೂರು ಆರಿಸ್ಕೊಂಡು ಚೆನ್ನಾಗಿ ಮೆತ್ತಬೇಕು.
ಚೆನ್ನಾಗಿ ಮೆದ್ಬೇಕಲ್ಲವ?
ಈ ಥರ.
ಬಿಸಿ ಇರುತ್ತೆ.
ಸ್ವಲ್ಪ ಬಿಸಿ ಇರುತ್ತೆ, ಏನು ಜಾಸ್ತಿ ಇರಲ್ಲ. ಒಂಚೂರು ಆರಿಸ್ಕೊಂಡು ಸಾಫ್ಟಾಗಿ. ಬಿಸಿ ಅನ್ಸಿದ್ರೆ ಒಂಚೂರು ನೀರು ಮುಟ್ಕೊಂಡು. ನೋಡು, ಈ ಹಿಟ್ಟು ಈ ಹದಕ್ಕೆ ರೆಡಿ ಮಾಡ್ಕೋಬೇಕು ಇದನ್ನ.
ಓಕೆ ಓಕೆ
ಇದನ್ನ ಎತ್ತಿಟ್ಕೊಳ್ಳೋಣ.
ಇಷ್ಟಾದ್ರೆ ಸಾಕು.
ಈ
ಓಕೆ. ಚಪಾತಿ ಹಿಟ್ಟು.
ಇದನ್ನ ಒಂಚೂರು ತೆಗೆದ್ಬಿಟ್ಟು ನೆನೆಸಿಟ್ಟಿದ್ವಲ್ಲ, ಚೆನ್ನಾಗಿ ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ಥರ ಮಾಡಿಕೊಂಡು ನಾವು ಕಲಸೋವಾಗ ಹೇಗಿತ್ತು, ಇವಾಗ ನೋಡು. ಚೆನ್ನಾಗಿ ಅದಾಗಿದೆ.
ಓಕೆ, ಚಪಾತಿ ಹಿಟ್ಟಿದ್ದು.
ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸ್ಟಾರ್ಟ್.
ಇಷ್ಟು ಚಪಾತಿ.
ಹೆಂಚು ಕಾಯಕ್ಕೆ ಇಟ್ಕೋಬೇಕು ಫಸ್ಟು.
ಕಾಯಕ್ಕೆ ಇಟ್ಕೊಂಡಾಯ್ತು.
ಹಾಂ, ಚೆನ್ನಾಗಿ ಕಾಯ್ಬೇಕಾ?
ಹಾಂ, ಚೆನ್ನಾಗಿ ಕಾಯ್ಬೇಕು. ಇಷ್ಟು ಉಂಡೆ ಮಾಡ್ಕೊಂಡು ಇದನ್ನ ಇಷ್ಟು ಅಗಲ ಮಾಡಿಕೊಂಡು ಜೋಳದ ಹಿಟ್ಟನ್ನು ಇಷ್ಟು ತಗೊಂಡು ನೋಡ್ಬೇಕು.
ಚಪಾತಿ ಹಿಟ್ಟು ಒಳಗಡೆಗೆ ಜೋಳದ ಹಿಟ್ಟು ಹಾಕಬೇಕು.
ಹೌದು, ತೋರಿಸ್ತೀನಿ ಫಿಲ್ಲಿಂಗ್ ಹೆಂಗೆ ಮಾಡೋದಂತ. ಈ ಥರ ಫಿಲ್ಲಿಂಗು ಈ ಥರ ತುಂಬಿ.
ಈ ಥರ ತುಂಬಬೇಕು.
ಓಕೆ.
ಇದನ್ನ ಕ್ಲೋಸ್ ಮಾಡ್ಕೊಬೇಕು. ಪರೋಟ ಆಮೇಲೆ ಹೋಳಿಗೆ ಮಾಡಲ್ವಾ, ಆ ಥರ.
ಅದೇ ಥರ ಸೇಮ್.
ಈ ಥರ ಆಗುತ್ತಾ? ಈ ಥರ ಮಾಡಿಕೊಂಡು ಎಣ್ಣೆ ಹಚ್ಚಿ ಲಟ್ಟಿಸ್ತೀನಿ ನಾನು. ಆಗ ನಿಮಗೆ ಆಗ್ಲಿಲ್ಲ ಅಂದ್ರೆ
ಗೋಧಿ ಹಿಟ್ಟು.
ಗೋಧಿ ಹಿಟ್ಟು, ಹಾಂ, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಬೇಡ. ಸೊ ಗೋಧಿ ಹಿಟ್ಟು ಹಚ್ಚಿ ಈ ಥರ ಲಟ್ಟಿಸ್ಕೋಬೇಕು.
ಓಕೆ.
ಸಾಫ್ಟ್ ನಿಧಾನಕ್ಕೆ, ತುಂಬ ಭಾರ ಹಾಕಿ ಲಟ್ಟಿಸೋ ಅವಶ್ಯಕತೆ ಏನಿಲ್ಲ.
ಮೇಲೆ ಒತ್ತಬೇಕು.
ಅಷ್ಟೇ, ಈಸಿ, ಸಾಫ್ಟಾಗಿ ಬರುತ್ತಲ್ಲ ಅದರಿಂದ.
ಆಯಲ್ಲು ಸ್ವಲ್ಪ ಹಾಕ್ಬೇಕಾ ಮೇಲೆ?
ಒಂಚೂರು ಒಂಚೂರು ಹಾಕ್ಬಿಟ್ಟು ಎಣ್ಣೆ ಹಚ್ಚಿ ಲಟ್ಸಿರ್ತೀನಲ್ಲ, ಅಷ್ಟಾಗಬೇಕಾಗಲ್ಲ. ಒಂದು ಸೈಡ್ ಬೆಂದೈತಲ್ಲ, ಸಿಟ್ಟು ತಿರ್ಗಿಸ್ಬಿಟ್ಟು.
ಓಕೆ. ಅಂದ್ರೆ ಎಷ್ಟು ಬೇಕಷ್ಟು? ಅಂದ್ರೆ ಹಿಟ್ಟೇನ ಖಾಲಿ ಆಗ್ಬೇಕಾ ಕಲಸಿದ್ರೆ?
ಏನಿಲ್ಲ, ಇಟ್ಕೋಬಹುದು.
ಹಂಗೇನಿಲ್ಲ. ಇಟ್ಕೋಬೋದಲ್ಲ.
ನೆಕ್ಸ್ಟ್ ಡೇಗೂ ಮಾಡ್ಕೋಬಹುದು.
ಕೆಲವೊಂದು ಹಿಟ್ಗಳು ಬರಲ್ಲಲ್ಲ ಫ್ರಿಡ್ಜಲ್ಲಿ ಇಟ್ರೆ.
ನೋಡು, ಈ ಥರ ಚೆನ್ನಾಗಿ ಉಬ್ಕೊಂಡು ಬರುತ್ತೆ.
ಓಕೆ.
ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಪಾತಿ ಥರನೇ ಆಗುತ್ತೆ.
ಓಕೆ.
ಅಲ್ಲಿ ಮಾಡ್ತಾ ಮಾಡ್ತಾ ಇಲ್ಲಿ ಲಟ್ಟಿಸ್ಕೊಳ್ಳೋದು.
ಪೂರಿ ತರ ಉಬ್ಬುತ್ತಾ?
ಓ.
ಓಕೆ. ಓ, ಪೂರಿ ತರನೇ ಉಬ್ಬುತ್ತೆ ಚೆನ್ನಾಗಿ.
ಈ ಥರ ಸಾಫ್ಟಾಗಿ.
ಓಕೆ ಓಕೆ.
ನೀವು ಮೊಗ್ಚಕ ಇಟ್ಕೊಳ್ಳಿ, ಯಾಕಂದ್ರೆ ನನಗೆ ಕೈಯಿಂದ ತಿರುಗಿಸಿ ತಿರುಗಿಸಿ ಅಭ್ಯಾಸ ಇರೋದ್ರಿಂದ ನಾನು ಕೈಯಿಂದ ತಿರುಗಿಸ್ಕೋತೀನಿ. ಹಾಗಾಗಿ ನನ್ನ ಥರ ಮಾಡಕ್ ಹೋಗ್ಬೇಡ್ರಿ.
ಸುಟ್ರೆ ಮತ್ತೆ
ಅಷ್ಟು ಬರುತ್ತೆ ಸಾಫ್ಟಾಗಿ.
ಓಕೆ.
ಇವಾಗ ಮಾವಿನ ಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಸುಮಾರು ಹೊತ್ತಿಂದ, ಅದನ್ನ ಕ್ಲೀನಾಗಿ ತೊಳ್ಕೊಂಡ್ಬಿಡೋಣ.
ಓಕೆ.
ತೊಳ್ಕೊಂಡ್ಬಿಟ್ಟು ಅದಕ್ಕೆ ಕಾಂಬಿನೇಷನ್ ಆಗಿ ಸೀಕರಣೆ ಮಾಡ್ತೀವಿ ಅಂದಿದ್ದೀವಲ್ಲ.
ಓಕೆ, ಚಪಾತಿಗೆ ಸೀಕರಣೆ.
ಹಾಂ. ಸೀಕರಣೆ.
ಸೀಕರಣೆ.
ಹಾಂ, ಸರಿನಾ? ಈ ಥರ.
ಓಕೆ.
ಎಲ್ಲರಿಗೂ ಗೊತ್ತಿರುತ್ತೆ ಹೆಚ್ಚಾಗಿ ಸೀಕರಣೆ ಅಂದ್ರೆ ಏನು ಅಂತ.
ಕೆಲವ್ರಿಗೆ ಗೊತ್ತಿರಲ್ಲ.
ಅದಕ್ಕೇನೆ ಇವಾಗ ಗೊತ್ತಿರದೇ ಇರೋರು ಕಲ್ಕೊಳ್ಳಿ ಅಂತ. ಸೊ ಈ ತರ ನೀಟಾಗಿ ಪಲ್ಪ್, ಈ ತರ ಪಲ್ಪ್ ತಕ್ಕೊಂಡು ಮಿಕ್ಸಿನೂ ಮಾಡ್ಬೋದು.
ಸ್ಪೂನ್.
ಸೊ ಇಲ್ಲಾಂದ್ರೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಈ ತರ ಸ್ಮ್ಯಾಶ್ ಮಾಡ್ಕೊಂಡು ಈ ತರ ಪಲ್ಪ್ ತೆಕ್ಕೋಬಹುದು. ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದು ಮಾಡಿದೆ. ಈ ತರ ಪಲ್ಪ್ನ ಕ್ಲೀನಾಗಿ ತಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಆದ್ರೂ ಮಾಡ್ಬೋದು.
ಮಿಕ್ಸಿಲಾದ್ರೂ ಆಡಿಸ್ಬೋದಾ?
ಇಲ್ಲ ಅಂದ್ರೆ ಒಂದೇ ಒಂದು ರೌಂಡ್ ಪಟ್ ಅಂತ ಒಂಚೂರು ಮಿಕ್ಸಿನಾದ್ರೂ ಮಾಡ್ಕೋಬಹುದು. ಬೇಕಾದ್ರೆ ಇದಕ್ಕೆ ಶುಗರು ಹಾಕೋಬಹುದು. ಇಲ್ಲಪ್ಪ, ಶುಗರ್ ಇರೋರು ಇರ್ತಾರೆ ನಮ್ಮನೇಲಿ ಅಂತ, ವಯಸ್ಸಾದವ್ರು ತಿಂತಾರೆ ಅಂದ್ರೆ ಬೆಲ್ಲ ತುಂಬಾ ಒಳ್ಳೇದು ಬೆಲ್ಲ.
ಓಕೆ.
ನಾನು
ಬೆಲ್ಲ ಹಾಕಿದ್ರೆ ಬೆಟರ್ ಆಪ್ಷನ್ ಅಂತ.
ಇಲ್ಲ, ಹೆಚ್ಚಾಗಿ ಉಪಯೋಗಿಸೋದೇ ಇದಕ್ಕೆ ಬೆಲ್ಲನ. ತುಂಬಾ ಒಳ್ಳೇದಲ್ಲ, ಹೆಲ್ತ್ಗೂ ಒಳ್ಳೇದು. ಸೊ ಎಲ್ಲದಕ್ಕೂ ಒಳ್ಳೇದಲ್ಲ. ಇದಕ್ಕೆ ಬೆಲ್ಲ ಆಡ್ ಮಾಡ್ಕೊಳ್ಳೋಣ ಇವಾಗ. ಬೆಲ್ಲ ನಾನು ತುರಿದು ಯಾವಾಗ್ಲೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಇವಕ್ಕೆಲ್ಲ ಬೇಕಾಗುತ್ತಂತ.
ಓಕೆ.
ಸೊ ನೀವು ಒಂಚೂರು ತುರಿದು ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೇದು.
ತುರಿಯೋದು ಕಷ್ಟ ಆಗಲ್ಲಲ್ವ?
ಇಲ್ಲ, ಬೆಲ್ಲ ಏನು ತುರಿಯೋದು ಕಷ್ಟ ಆಗಲ್ಲ. ಒಂದೊಂದಾಗುತ್ತೆ, ಒಂದೊಂದು ಆಗಲ್ಲ.
ಕೆಲವೊಂದ್ ಬೆಲ್ಲ ಆಗಲ್ಲ.
ಎಷ್ಟು ಬೇಕೋ ನಿಮ್ಗೆ ರುಚಿ. ಒಬ್ಬೊಬ್ರು ಸ್ವೀಟ್ ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಕಮ್ಮಿ ತಿಂತಾರೆ. ಮತ್ತೆ ಇನ್ನೊಂದು ಇದಕ್ಕೆ ಹಾಲು ಹಾಕ್ಬೇಕು. ಒಬ್ಬೊಬ್ರು ಹಾಲು ಇಷ್ಟಪಡಲ್ಲ, ಅಂತವ್ರು ನೀರು ಹಾಕೋಬಹುದು. ಹಾಲು ಇಷ್ಟ ಆಗಲ್ಲ ನಮ್ಗೆ, ಹಾಲು ಸ್ಮೆಲ್ ಇಷ್ಟ ಆಗಲ್ಲ ಅಂದ್ರೆ ಅವ್ರು ಕಾಯಿಸಿ ಆರಿಸ್ಕೋಬೇಕು.
ಹಾಲು ಕಾಯಿಸಿರ್ಬೇಕಲ್ಲ ಒಟ್ಟು?
ಸ್ವಲ್ಪ ಕಾಯಿಸಿ ಆರಿಸ್ಕೊಂಡ್ರೆ ಮತ್ತೆ ಇದಕ್ಕೆ ಒಂಚೂರು ಏಲಕ್ಕಿ ಪೌಡ್ರನ್ನ ಮತ್ತೆ ಆಡ್ ಮಾಡ್ಕೊಳ್ಳೋಣ. ಸೊ ನಾನು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ ಹಾಲನ್ನ. ಆ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ. ಎಷ್ಟು ಬೇಕೋ ಒಂದು ಹದಕ್ಕೆ ಚಪಾತಿಗೆ ಆಗೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ತುಂಬಾ ತೆಳ್ಳಗೆ ಎಲ್ಲ?
ಇಲ್ಲ ಇಲ್ಲ, ಸ್ವಲ್ಪ ಗಟ್ಟಿ.
ಗಟ್ಟಿ ಪಾಯಸ ತರ.
ಹಾ, ತೋರಿಸ್ತೀನಿ ಈಗ ಎಷ್ಟು ಬರುತ್ತೆ ಅಂತ. ನೋಡಿ, ಈ ಹದಕ್ಕೆ. ಮಿಕ್ಸಿ ಮಾಡ್ಕೊಂಡ್ರೆ ಇನ್ನೂ ಗಟ್ಟಿಯಾಗಿ ಬರುತ್ತೆ. ಈ ಹದಕ್ಕೆ ಕಲ್ಸ್ಕೋಬೇಕು.
ಸರಿ ಸರಿ.
ಹಾಲು ಬೇಕಾದ್ರೆ ಹಾಲು, ಇಲ್ಲಪ್ಪ ನಮಗೆ ಹಾಲು ಇಷ್ಟ ಆಗಲ್ಲ, ಡಯಟ್ ಮಾಡ್ತಾ ಇದೀವಿ ಅಂದ್ರೆ ಅವರು ನೀರ್ ಹಾಕೋಬಹುದು. ನೀರ್ ಹಾಕಿ ಚೆನ್ನಾಗಿ ಆಡ್ ಮಾಡ್ಕೊಂಡ್ ಇದ್ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೊಬೇಕು. ಒಂಚೂರು ಇದಕ್ಕೆ ಇವಾಗ ಏಲಕ್ಕಿ ಪೌಡರ್ ಹಾಕೋಣ. ನಾನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಏಲಕ್ಕಿ ಪೌಡರ್ನ.
ತುಂಬಾ ಏನ್ ಬೇಡ ಅಲ್ಲ?
ಚೂರು ಫ್ಲೇವರ್ ಗಮ್ ಅಂತ ಇರುತ್ತೆ.
ಸ್ಮೆಲ್ಲಿಗೆ.
ಇದು ಸ್ವೀಟ್ ಆಗಿರೋ ಕಾರಣಕ್ಕೆ ಚೂರು ಏಲಕ್ಕಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಯ್ತಾ? ಇಷ್ಟೇ. ಈ ಇದಕ್ಕೆ ಬಂದ್ರೆ, ಅದಕ್ಕೆ ಬಂದ್ರೆ. ಈಗ ಇಷ್ಟಾದ್ರೆ ವೈಟ್ ಹೋಳಿಗೆನೋ ಅಥವಾ ಚಪಾತಿನೋ ಸೀಕರ್ಣೆನೋ ತಿನ್ನಕ್ಕೆ ರೆಡಿ ಆಗುತ್ತೆ. ಎಷ್ಟು ನೋಡು, ಇಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಮೆದ್ವಾಗಿ ಮುರಿಯುತ್ತಂದ್ರೆ, ಸೊ ಒಳಗಡೆ ಈ ಥರ ಫಿಲ್ಲಿಂಗ್ ಇರುತ್ತೆ.
ಸೂಪರ್.
ಸೊ ತಿನ್ನೋರು ಈ ಥರ ತಿನ್ಕೋಬೇಕು. ನೀನೇ ಇವತ್ತು ಟೇಸ್ಟ್ ಮಾಡ್ಬೋದು ಹೇಗಿದೆ.